ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಇವತ್ತು ನಿಮ್ಮನ್ನು ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ನನ್ನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ಬನ್ನಿ, ನಾನು ಇವತ್ತು ನಿಮಗೆ ಮಂತ್ರಾಲಯ ತೋರಿಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಬಹುದಿನದ ಆಸೆ ಅಂತಲೇ ಹೇಳ್ಬೋದು. ತುಂಬ ವರ್ಷಗಳಿಂದ ನಾನು ಹೋಗಬೇಕು ಹೋಗಬೇಕು ಅಂತ ಅನ್ಕೋತಾ ಇದ್ದೆ, ಹೋಗೋಕ್ಕೆ ಆಗಿರಲಿಲ್ಲ. ಸುಮಾರು ಒಂದು ಹದಿನಾರರಿಂದ ಹದಿನೇಳು ವರ್ಷ ಆಗಿತ್ತು ನಾನು ಮಂತ್ರಾಲಯ ನೋಡಿ. ಅದ್ರ ನೆನಪು ಸಹ ನನಗೆ ಇರಲಿಲ್ಲ ಮಂತ್ರಾಲಯದ್ದು. ಹಾಗಾಗಿ ಇವತ್ತು ಸಡನ್ನಾಗಿ ನೆನೆಸ್ಕೊಂಡ್ವಿ, ಅದೇನೋ ಟೈಮ್ ಕೂಡ ಬಂತು, ಹಾಗಾಗಿ ಹೋದ್ವಿ. ಇದು ನಾವು ಉಳ್ಕೊಂಡಂಥ ರೂಮ್ ಇದು. ಬೆಳಗ್ಗೆ ನಾವು ಐದೂವರೆಗೆಲ್ಲ ಮಂತ್ರಾಲಯ ತಲುಪಿದ್ವಿ. ಅಲ್ಲಿಂದ ನಾವು ರೂಮ್ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಆನಂತರ ದರ್ಶನಕ್ಕೆ ಹೋಗೋಣ ಅಂಥೇಳಿ ಬೇಗ ಬೇಗ ಸ್ನಾನ ಎಲ್ಲ ಮುಗಿಸ್ಕೊಂಡು ದರ್ಶನಕ್ಕೆ ಹೋದ್ವಿ. ಅಲ್ಲಿ ತುಂಬಾ ರಶ್ ಇತ್ತು. ಇವತ್ತು ವಾರ ಇರಲ್ಲ, ರಶ್ ಇರಲ್ಲ ಅಂತ ಅಂದ್ಕೊಂಡಿದ್ವಿ. ನಾವು ಹೋಗಿದ್ದು ಶುಕ್ರವಾರ ಹೋಗಿದ್ವಿ, ಗುರುವಾರ ನೈಟ್ ಬಿಟ್ಟು ಶುಕ್ರವಾರ ಹೋಗಿದ್ವಿ. ಅಂದರೂ ತುಂಬಾ ರಶ್ ಇತ್ತು. ಪರವಾಗಿಲ್ಲ, ಚೆನ್ನಾಗೇ ದರ್ಶನ ಎಲ್ಲ ಚೆನ್ನಾಗೇ ಆಯಿತು. ಮೊದಲನೇದಾಗಿ ನಾವು ಮಂಚಾಲಮ್ಮನ ದರ್ಶನ ಮಾಡಿಕೊಂಡು ಆನಂತರ ನೋಡಿ ಇದು ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ರಾಯರ ದರ್ಶನ ಮಾಡ್ಕೊಂಡ್ವಿ. ಒಳಗಡೆ ಎಲ್ಲೂ ವಿಡಿಯೋ ಮಾಡಲಿಕ್ಕೆ ಅಲೋ ಇರಲಿಲ್ಲ, ಹಾಗಾಗಿ ನನಗೆ ಎಷ್ಟು ಆಗುತ್ತೋ ಅಷ್ಟು ವಿಡಿಯೋನ ಮಾಡಿದ್ದೀನಿ. ಒಳಗಡೆ ಹೋಗ್ತಿದ್ದ ಹಾಗೆ ಮೇಲೆ ಧ್ವಜ ಇರುತ್ತೆ ನೋಡಿ, ಅದನ್ನು ನೋಡಿದ ತಕ್ಷಣವೇ ಒಂಥರ ಖುಷಿ ಆಗೋಯಿತು. ಯಾಕೆಂದರೆ ಮೊಬೈಲಲ್ಲೆಲ್ಲ ನೋಡ್ತಾ ಇದ್ದೆ ನಾನು, ಈ ಶೇರ್ ಚಾಟಲ್ಲಿ ಅಥವಾ ಬೇರೆಯವರು ಬೇರೆಯವರು ಸ್ಟೇಟಸ್ ಹಾಕಿದಾಗೆಲ್ಲ ನೋಡ್ತಾ ಇದ್ದೆ. ಆ ಥರ ಎದುರುಗಡೆನೇ ನಾನು ನೋಡಿದಾಗ ತುಂಬಾ ಖುಷಿ ಆಯಿತು ನನಗೆ. ಹಾಗೆಯೇ ರಾಯರ ದರ್ಶನ ಮಾಡಿಕೊಂಡು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಎಲ್ಲ ಮಾಡಿಕೊಂಡು ಬಂದ್ವಿ. ಕೋತಿಗಳಂತೂ ತುಂಬಾ ಇದ್ವು, ಥರ ಚೆನ್ನಾಗಿತ್ತು ವಾತಾವರಣ. ನಾನು ಮೊದಲನೇ ಸಲ, ತುಂಬ ದಿನದ ಮೇಲೆ ಮೊದಲನೇ ಸಲ ಹೋಗಿರೋದ್ರಿಂದ ಏನೋ ಒಂಥರ ಹೊಸ ಜಾಗಕ್ಕೆ ಹೋಗಿರೋ ಥರ ಫೀಲ್ ಆಗ್ತಾಯಿತ್ತು. ದೇವಸ್ಥಾನದಲ್ಲಿ ಕಾಲಿಡ್ತಿದ್ದ ಹಾಗೆ ಇವತ್ತಿಗೆ ಎಲ್ಲ ನನ್ನ ಕಷ್ಟ ಎಲ್ಲ ಪರಿಹಾರ ಅನ್ನೋ ಥರ ಫೀಲ್ ಅನ್ನಿಸ್ತಾ ಇತ್ತು ನನಗೆ. ನೀವು ಖಂಡಿತ ಮಂತ್ರಾಲಯ ಯಾರ್ಯಾರು ನೋಡಿಲ್ಲ ಅವರು ಮಂತ್ರಾಲಯ ದರ್ಶನಕ್ಕೆ ಹೋಗಿ, ತುಂಬಾ ಚೆನ್ನಾಗಿದೆ. ಪ್ರದಕ್ಷಿಣೆ ಮುಗಿಸ್ಕೊಂಡು ರಾಯರ ಅಕ್ಷತೆ ಇಸ್ಕೊಂಡು ಹಾಗೆಯೇ ತೀರ್ಥ ಎಲ್ಲ ತಗೊಂಡು ಸ್ವಲ್ಪ ಹೊತ್ತು ಸಮಾಧಾನವಾಗಿ ಕೂತಿದ್ದು, ಸುತ್ತ ಎಲ್ಲ ನೋಡಿಕೊಂಡು ಹಾಗೆಯೇ ರಾಯರದು ಪರಿಮಳ ಪ್ರಸಾದ ಎಲ್ಲ ಸಿಗುತ್ತೆ ಅಲ್ಲಿ ಕೌಂಟ್ರಲ್ಲಿ, ಪರಿಮಳ ಪ್ರಸಾದ ಎಲ್ಲ ತಗೊಂಡು ಆನಂತರ ನಾವು ಟಿಫನ್ ಮಾಡೋ ಟಿಫನ್ ಮಾಡೋಕ್ಕೆ ಹೋಗಿದ್ದು. ಚೆನ್ನಾಗಿತ್ತು ಟಿಫನ್ನು ಎಲ್ಲ. ಅಲ್ಲೇ ಹೋಟ್ ದೇವಸ್ಥಾನದ ಪಕ್ಕದಲ್ಲೇ ಹೋಟ್ಲಲ್ಲಿ ಟಿಫನ್ ಮಾಡ್ಕೊಂಡ್ವಿ. ಅಲ್ಲಿಂದ ನಾವು ಮಂತ್ರಾಲಯದೆಲ್ಲ ಸುತ್ತಮುತ್ತ ಒಂದು ಐದು ಪ್ಲೇಸ್ಗಳಿದ್ದಾವೆ. ಆ ಪ್ಲೇಸ್ಗಳನ್ನ ನೋಡೋದಕ್ಕೆ ಅಲ್ಲೇ ನಿಮಗೆ ಆಟೋಗಳೆಲ್ಲ ಸಿಗತ್ತೆ. ಒಬ್ಬರಿಗೆ ಒನ್ ಫಿಫ್ಟಿ ತೊಗೋತಾರೆ, ನಮಗೆ ಮಾತ್ರ ಪಾಪ ಹಂಡ್ರೆಡ್ ತೊಗೊಂಡ್ರು. ಒಬ್ಬರಿಗೆ ಹಂಡ್ರೆಡು, ಒಂದು ಐದು ಜಾಗ ತೋರಿಸ್ತಾರೆ. ಅಲ್ಲಿಗೆ ನಾವು ಮೊದಲನೇ ಸಲ ಹೋಗಿದ್ದು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರು. ತುಂಬಾ ಚೆನ್ನಾಗಿತ್ತು. ಆಂಜನೇಯ ದೊಡ್ಡ ವಿಗ್ರಹ, ತುಂಬ ಎತ್ತರದಲ್ಲಿತ್ತು. ಎಷ್ಟು ಅಡಿ ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಚೆನ್ನಾಗಿತ್ತು ದೇವಸ್ಥಾನ ಎಲ್ಲ. ದೇವಸ್ಥಾನ ನೋಡ್ಕೊಂಡು ಅಲ್ಲಿಂದ ನಾವು ರಿಟರ್ನ್ ನೆಕ್ಸ್ಟು ಬಿಚ್ಚಾಲೆಗೆ ಕರ್ಕೊಂಡೋದರು. ಬಿಚ್ಚಾಲೆಯಲ್ಲಂತೂ ಮಾತ್ರ ನಮಗೆ ರಿಟರ್ನ್ ಬರೋದಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿತ್ತು ಬಿಚ್ಚಾಲೆಯಲ್ಲಿ. ತುಂಗಭದ್ರಾ ನದಿ ಎಷ್ಟು ಚೆನ್ನಾಗಿ ಹರಿತಾ ಇತ್ತು ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ನೀರೆಲ್ಲ ಸ್ವಲ್ಪ ಕಡಿಮೆ ಅಂತೇನು ಅನ್ನಿಸ್ಲಿಲ್ಲ, ಪರವಾಗಿಲ್ಲ, ನೀರೆಲ್ಲ ಇತ್ತು, ತೀರಾ ಕಡಿಮೆ ಏನಿರಲಿಲ್ಲ. ಅಂದರೆ ನಾವು ಮಂತ್ರಾಲಯದಲ್ಲಿ ನದಿ ಸ್ನಾನ ಮಾಡೋಕ್ಕೆ ಹೋಗಲಿಲ್ಲ, ಮಕ್ಕಳೆಲ್ಲ ಇದ್ದರು ಅಲ್ವಾ, ಚಳಿ ತುಂಬ ಇರೋದ್ರಿಂದ ರೂಮಲ್ಲೇ ರೂಮ್ ತೊಗೊಂಡು ರೂಮಲ್ಲೇ ಸ್ನಾನ ಮಾಡಿದ್ವಿ. ಅಲ್ಲಂತೂ ನದಿ ನೋಡೋಕ್ಕಾಗಲಿಲ್ಲ, ಹಾಗಾಗಿ ಇಲ್ಲಿ ನದಿ ನೋಡಿಕೊಂಡು ಚೆನ್ನಾಗಿತ್ತು, ವಿಡಿಯೋ ಎಲ್ಲ ತೆಕ್ಕೊಂಡು ಬಂದೆ. ನದಿ ನೋಡಿ, ಇದು ಬಿಚ್ಚಾಲೆಯಲ್ಲಿ ಇದು. ಹಾಗೆಯೇ ಬಿಚ್ಚಾಲೆಯಲ್ಲಿ ರಾಯರ ಏಕಶಿಲಾ ಬೃಂದಾವನ ತುಂಬಾ ಚೆನ್ನಾಗಿದೆ. ನಾನು ಮೊದಲನೇ ಸಲ ನೋಡಿದ್ದಲ್ವ, ಏನೋ ಎಲ್ಲನೂ ಹೊಸದಾಗಿ ಅನ್ನಿಸ್ತಾ ಇತ್ತು. ಅಲ್ಲಿ ಪುರೋಹಿತರೆಲ್ಲ ರಾಯರದ್ದು ಏಕಶಿಲಾ ಬೃಂದಾವನದ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಹೇಳಿದರು. ಅದಾದ ನಂತರ ಅಲ್ಲಿಂದ ನಾವು ಪಕ್ಕದಲ್ಲೇ ಇರೋಂಥ ಮಂಚಾಲಮ್ಮನ ದೇವರ ದರ್ಶನ ಮಾಡ್ಕೊಂಡ್ವಿ. ಅಮ್ಮನವ್ರ ದರ್ಶನ ಮಾಡಿ ಚೆನ್ನಾಗಿತ್ತು ಅಲ್ಲಿನೂ. ಅದಾದ ನಂತರ ಥರ್ಡ್ ಪ್ಲೇಸ್ ಫೋರ್ತ್ ಪ್ಲೇಸು ಅಪ್ಪಣ್ಣಾಚಾರ್ಯರ ಮನೆಗೆ ಕರ್ಕೊಂಡೋಗಿದ್ರು. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ವಾಸ ಮಾಡಿರ್ತಾರಂಥ ಜಾಗ ಅಂತ ಹೇಳ್ತಾಯಿದ್ರು. ಚೆನ್ನಾಗಿತ್ತು. ಮನೆಯಲ್ಲಂತೂ ತುಂಬ ರಶ್ ಇತ್ತು, ಒಳಗಡೆ ಹೋಗೋಕ್ಕೆ ಜಾಗ ಇರಲಿಲ್ಲ. ವಿಡಿಯೋ ಮಾಡೋಕ್ಕೆ ಕಷ್ಟ ಆಗೋಯಿತು. ಅದರಲ್ಲೂ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿದ್ದೀನಿ. ಚೆನ್ನಾಗಿತ್ತು ಅಪ್ಪಣ್ಣಾಚಾರ್ಯರ ಮನೆ. ಏ ಈ ಮನೇಲಿ ಯಾವ ಥರ ವಾಸವಾಗಿದ್ದರು ಏನು ಅಂತೆಲ್ಲ ಅಲ್ಲೆಲ್ಲ ಫೋಟೋಸು ಅದೆಲ್ಲ ಹಾಕಿದರು ರಾಯರದು. ಎಲ್ಲ ನೋಡಿಕೊಂಡು ಬಂದ್ವಿ. ಚೆನ್ನಾಗಿತ್ತು ಅಲ್ಲೂ. ಒಟ್ಟಿನಲ್ಲಿ ಅಲ್ಲಿ ಬರೋದಕ್ಕೆ ಮನಸ್ಸಾಗೋದಿಲ್ಲ, ಪ್ಲೇಸ್ ತುಂಬ ಚೆನ್ನಾಗಿದೆ. ನದಿ, ಮರ, ಗಿಡ ಎಲ್ಲ, ದೇವಸ್ಥಾನ ಇರೋದು ತುಂಬಾ ಚೆನ್ನಾಗಿದೆ. ಅದಾದ ನಂತರ ನಾವು ನೆಕ್ಸ್ಟು ಹೊರಗಡೆ ಬಂದು ಆಟೋ ಕಾಯ್ತಾಯಿದ್ರು. ತುಂಬ ಹೊತ್ತು ಬಿಡೋದಿಲ್ಲ ಅಲ್ಲಿ, ಬೇಗ ಬೇಗ ನೋಡ್ಕೊಂಡು ಬರ್ತಾ ಇರಬೇಕು. ತುಂಬ ಹೊತ್ತು ವೆಯ್ಟ್ ಮಾಡೋದಿಲ್ಲ, ಯಾಕಂದರೆ ತುಂಬ ಜನ ಇರ್ತಾರೆ ಅಲ್ವಾ ನಮ್ಮ ಜೊತೆಗೆ ಬಂದಿರೋರು. ಹಾಗಾಗಿ ಬೇಗನೆ ಬಂದ್ವಿ. ಮತ್ತು ಅಲ್ಲಿಂದ ನಾವು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಡೋದರು. ಅಲ್ಲೇ ಅಂತೂ ಕೋತಿಗಳ ಹಾವಳಿ ತುಂಬಾ ಇತ್ತು, ಎಲ್ಲೂ ವಿಡಿಯೋ ಮಾಡೋಕ್ಕೆ ಅನುಕೂಲ ಆಗ್ತಾ ಇರಲಿಲ್ಲ. ಹೀಗೆ ವಿಡಿಯೋ ಮಾಡೋಕ್ಕೆ ಹೋದ ತಕ್ಷಣ ಕಾಲು ಕಾಲಿಗೆ ಬಂದುಬಿಡೋದು, ಅಷ್ಟು ಭಯ ಆಗೋದು. ಆದರೆ ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀನಿ. ದೇವಸ್ಥಾನದ ಒಳಗಡೆ ಅಂತೂ ಸ್ಟ್ರಿಕ್ಟಾಗಿ ಹೇಳಿದರು ಫೋನ್ ಅಲೋ ಇಲ್ಲ ಅಂತೇಳಿ. ಹಾಗಾಗಿ ಹೊರ್ಗಡೆದು ಮಾತ್ರ ನಾನು ವಿಡಿಯೋ ಮಾಡೋಕ್ಕಾಗಿದ್ದು. ಇದು ದೇವಸ್ಥಾನದ ಸುತ್ತಮುತ್ತ ಇರೋವಂಥ ವ್ಯೂಸ್ ಇದು. ಚೆನ್ನಾಗಿತ್ತು, ಒಂಥರ ಎತ್ತರದಲ್ಲಿ ಪ್ಲೇಸ್ ತುಂಬ ಚೆನ್ನಾಗಿದೆ. ತುಂಬ ಜನ ನೋಡಿರ್ತೀರ, ಯಾರು ನೋಡಿರಲ್ಲ ಅವರು ನೋಡಿ ಅಷ್ಟೇ. ನೀವು ಒಂದು ಸಲ ಭೇಟಿ ಕೊಟ್ಟು ಕೊಡಿ ಮಂತ್ರಾಲಯಕ್ಕೆ, ಚೆನ್ನಾಗಿದೆ. ಅಲ್ಲಿಂದ ನಾವು ಮುಗಿಸ್ಕೊಂಡು ರಿಟರ್ನ್ ಮಂತ್ರಾಲಯಕ್ಕೆ ಬಂದಾಗ ಎರಡು ಗಂಟೆ ಆಗಿತ್ತು. ಹಾಗಾಗಿ ಅನ್ನಪ್ರಸಾದ ಕ್ಲೋಸ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಅನ್ನಪ್ರಸಾದಕ್ಕೆ ಹೋದ್ವಿ. ಆಗಲೇ ಲಾಸ್ಟ್ನೇ ಊಟನೇ ನಮಗೆ ಇದ್ದಿದ್ದು. ಪಾಯಸ ಮತ್ತು ಅನ್ನ ಸಾಂಬಾರಿತ್ತು, ಚೆನ್ನಾಗಿತ್ತು ಊಟ ಎಲ್ಲ.
ದೇವಸ್ಥಾನದ ಪ್ರಸಾದ ಸಿಗೋದಕ್ಕೂ ಪುಣ್ಯ ಮಾಡಿರಬೇಕು ಅಂತ ಅಂತಾರೆ. ಸ್ವಲ್ಪ ಲೇಟಾಗಿದ್ದರೂ ನಮಗೆ ಪ್ರಸಾದನೂ ಸಿಗ್ತಾ ಇರಲಿಲ್ಲ. ಏನೋ ರಾಯರ ಅನುಗ್ರಹ ಇದೆ, ಪ್ರಸಾದನೂ ಸಿಕ್ತು ನಮಗೆ. ಅಲ್ಲಿಂದ ಮಂತ್ರಾಲಯದಲ್ಲಿ ನನ್ನ ಮಕ್ಕಳು ನದಿ ನೋಡಿಲ್ಲ, ಹೋಗೋಣ ಅಂತೇಳಿ ಹಠ ಮಾಡಿದ್ರು. ಹಾಗಾಗಿ ಒಂದು ಸಲ ತೋರಿಸ್ಕೊಂಬರೋಣ, ಮತ್ತು ಯಾವಾಗ ಬರೋದೋ ಏನೋ ಅಂಥೇಳಿ ನದಿ ಹತ್ರ ಕರ್ಕೊಂಡೋಗಿದ್ದೆ. ನದಿಯೆಲ್ಲ ತೋರಿಸ್ಕೊಂಡು ಸ್ವಲ್ಪ ಅಲ್ಲೇ ಎಲ್ಲ ಸುತ್ತಾಡಿಕೊಂಡು ಬರೋಣ ಅಂತ ಕರ್ಕೊಂಡೋಗಿದ್ದೆ. ಚೆನ್ನಾಗಿತ್ತು. ನೀರಲ್ಲಿ ಒಂದು ಐದು ನಿಮಿಷ ಮಕ್ಕಳೆಲ್ಲ ಆಟ ಆಡಿದ್ರು. ಅದಾದ ನಂತರ ಅಲ್ಲಿಂದ ನಾವು ತುಂಬ ಜನ ಹೇಳ್ತಾಯಿದ್ರು ಮಂತ್ರಾಲಯದಲ್ಲಿ ಮೃತ್ತಿಕೆ ಪ್ರಸಾದ ಸಿಗತ್ತೆ, ಅದು ಮನೆಗೆ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು, ಮನೇಲಿ ಇರಬೇಕು, ಒಳ್ಳೆಯದು ಅಂತೇಳಿ ಹೇಳಿ ಮೃತ್ತಿಕೆ ಪ್ರಸಾದ ರಾಯರ ರೂಪದಲ್ಲಿ ನಮ್ಮ ಮನೇಲಿ ಬರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಎಷ್ಟೊತ್ತಾದ್ರು ಸರಿ ಹುಡುಕೊಂಡಾದರೂ ಸರಿ ತೊಗೊಂಡು ಹೋಗಬೇಕು ಅಂತಲೇ ಅಂದ್ಕೊಂಡೆ ನಾನು. ಅಲ್ಲಿ ಸಮ ಅದು ನದಿಯಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಎಡಭಾಗದಲ್ಲಿ ಒಂದು ಒಂದು ದಾರಿ ಇದೆ. ಅಲ್ಲಿ ಒಬ್ಬರು ಬ್ರಾಹ್ಮಿಣ್ ಮನೇಲಿ ಸಿಗುತ್ತೆ ಅಂತ ಯಾರೋ ಹೇಳಿದ್ರು. ಹಾಗಾಗಿ ನಾನು ಅವ್ರ ಮನೆಯೇ ಹುಡ್ಕೊಂಡು ಹೋದ್ವಿ. ಪರವಾಗಿಲ್ಲ, ಒಂದು ಸ್ವಲ್ಪ ಹಾಗೆ ಕೇಳ್ಕೊಂಡು ಕೇಳ್ಕೊಂಡು ಮುಂದೆ ಹೋದ್ವಿ. ಚಪ್ಪಲಿ ಬೇರೆ ದೇವಸ್ಥಾನದಲ್ಲೇ ಬಿಟ್ಬಿಟ್ಟು ಹೊರ್ಟೋಗಿದ್ವಿ. ನಡ್ಕೊಂಡು ಹೋಗೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ಮನೆ ಕೇಳಿ ಹುಡುಕೊಂಡು ಹೋಗೋಷ್ಟರೊಳಗೆ. ಫೈನಲಿ ಪರವಾಗಿಲ್ಲ, ಅವ್ರ ಮನೆ ಹುಡ್ಕೊಂಡು ಹೋದ್ವಿ. ಹೋಗಿ ಅವ್ರಿಗೆ ಕೇಳಿದ್ವಿ, ನಮಗೆ ಮೃತ್ತಿಕ ಪ್ರಸಾದ ಬೇಕಿತ್ತು ಅಂತ. ಅವರು ಪಾಪ ತಗೊಂಡು ಬಂದು ಕೊಟ್ಟರು. ಹಾಗೆಯೇ ಅವ್ರಿಗೇ ವಿಚಾರಿಸಿದ್ವಿ, ಹೇಗೆ ಬಳಸೋದು ಇದನ್ನು ಅಂತೇಳಿ. ಅವರೆಲ್ಲ ಹೇಳಿದ್ರು, ಮಡಿಯಿಂದ ಇರಬೇಕು, ಮೈಲಿಗೆ ಮಾಡಬಾರ್ದು, ಹಾಗೆಯೇ ಸ್ನಾನ ಮಾಡಿಯೇ ಮುಟ್ಟಬೇಕು, ಮತ್ತು ಹೆಣ್ಮಕ್ಳು ಮಂತ್ಲಿ ಪೀರಿಯಡಲ್ಲೆಲ್ಲ ಅದನ್ನು ಮುಟ್ಟಬಾರ್ದು, ದೇವ್ಸ್ ಅದು ನಾಲ್ಕು ದಿನ ಐದು ದಿನ ಮುಟ್ಟಬಾರ್ದು ಅಂತೆಲ್ಲ ಹೇಳಿದ್ರು. ಕೇಳಿಕೊಂಡು ಬಂದ್ವಿ. ಅದು ಮೃತ್ತಿಕಾ ಪ್ರಸಾದ ಅಂತ ಅದನ್ನು ಬೆಳಗ್ಗೆ ಇಲ್ಲಿ ಸ್ನಾನ ಆದ ತಕ್ಷಣ ಸ್ವಲ್ಪ ನೀರಿಗೆ ಹಾಕ್ಕೊಂಡು ಕುಡೀರಿ ಅಂತೆಲ್ಲನೂ ಹೇಳಿದ್ರು. ಇದೇ ನೋಡಿರಿ ಅವ್ರ ಮನೆ ಇದು, ಬ್ರಾಹ್ಮಿನ್ಸ್ ಮನೆ ಇದು. ಇವ್ರ ಮನೆಯಲ್ಲೇ ಮೃತ್ತಿಕಾ ಪ್ರಸಾದ ಸಿಗೋದು. ನೀವು ಹೋದಾಗ ಖಂಡಿತ ತೊಗೊಂಡು ಬನ್ನಿ ಮೃತ್ತಿಕಾ ಪ್ರಸಾದನ. ರಾಯರದು ಒಂದು ಪರಿಮಳ ಪ್ರಸಾದ ಮತ್ತು ಮೃತ್ತಿಕಾ ಪ್ರಸಾದ, ಎರಡು ಪ್ರಸಾದ ಇರುತ್ತೆ. ಸುಮಾರು ಜನಕ್ಕೆ ಗೊತ್ತಿದೆಯೋ ಇಲ್ಲೋ ನಂಗೆ ಗೊತ್ತಿಲ್ಲ. ತೊಗೊಂಡು ಬನ್ನಿ ಮನೆಗೆ, ಒಳ್ಳೆಯದಾಗತ್ತೆ. ಇದು ಇವತ್ತಿನ ನನ್ನ ಮಂತ್ರಾಲಯದ ಜರ್ನಿ ವ್ಲಾಗು. ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿರುತ್ತೆ ಅಂದ್ಕೋತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ನ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you.